ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕುರ್ಚಿಗೆ ಅಂಟಿಕೊಂಡಿದ್ದಾರೆ, ಕಾಂಗ್ರೆಸ್ಸಿನ ಪಾಪದ ಕೊಡ ತುಂಬಿದೆ ಎಂದು ಕೇಂದ್ರ ರೈಲ್ವೆ ಇಲಾಖೆಯ ರಾಜ್ಯ ಸಚಿವ ವಿ ಸೋಮಣ್ಣ ಹೇಳಿದರು.
ಕಾರವಾರದ ರೈಲ್ವೆ ನಿಲ್ದಾಣದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಎಲುಬಿಲ್ಲದ ನಾಲಿಗೆಯನ್ನ ಕಾಂಗ್ರೆಸ್ನವರು ಹದ್ದುಬಸ್ತಿನಲ್ಲಿ ಇಟ್ಟುಕೊಳ್ಳಬೇಕು. ಅವರು ಏನೇ ಮಾಡಿದರೂ ತಮ್ಮ ತಪ್ಪು ಒಪ್ಪಿಕೊಳ್ಳುವ ಜಾಯಮಾನದವರಲ್ಲ. ಸಿದ್ದರಾಮಯ್ಯ ಅವರು ಹಿಂದಿನ ವರ್ಚಸ್ಸು ಕಳೆದುಕೊಂಡಿದ್ದಾರೆ. ಇದೀಗ ಕುರ್ಚಿಗೆ ಅಂಟಿಕೊಂಡಿದ್ದಾರೆ. ಜನರು 136 ಕ್ಷೇತ್ರ ಗೆಲ್ಲಿಸಿದರೂ ಕೆಲಸ ಮಾಡಲು ಸಾಧ್ಯವಾಗುತ್ತಿಲ್ಲ. ಸದ್ಯ ಅವರ ಪಾಪದ ಕೊಡ ತುಂಬಿದೆ. ಅನಿಷ್ಟ ಹಾಗೂ ಜಡತ್ವದ ಸರ್ಕಾರವು ಅವ್ಯವಸ್ಥೆಯ ಆಗರವಾಗಿದೆ. ಅದು ರಾಜ್ಯದಿಂದ ಆದಷ್ಟು ಬೇಗ ತೊಲಗಬೇಕಿದೆ ಎಂದರು. ಉತ್ತರ ಕನ್ನಡ ಭಾಗದಲ್ಲಿ ಹುಬ್ಬಳ್ಳಿ ಅಂಕೋಲಾ ರೈಲ್ವೆ ಮಾರ್ಗ ಸೇರಿದಂತೆ 164 ಕಿಲೋಮೀಟರ್ ಉದ್ದದ 21,000 ಕೋಟಿ ವಿವಿಧ ರೈಲ್ವೆ ಕಾಮಗಾರಿ ನಡೆಯುತ್ತಿದೆ. ಈಗಾಗಲೇ ಸಮೀಕ್ಷೆ ಹಾಗೂ ಡಿಪಿಆರ್ ಕೂಡ ಆಗಿದೆ. ಅರಣ್ಯ ಹಾಗೂ ವನ್ಯಜೀವಿ ಮಂಡಳಿಯ ಅನುಮತಿ ಇದೆ. ಇನ್ನು 6 ತಿಂಗಳ ಒಳಗೆ ಕಾಮಗಾರಿ ಆರಂಭವಾಗಲಿದೆ. ಜಿಲ್ಲೆಯ ರೈಲ್ವೆ ನಿಲ್ದಾಣಗಳನ್ನು ಕೂಡ ಉತ್ತಮ ದರ್ಜೆಗೆ ಏರಿಸುವ ಕೆಲಸ ನಡೆಯುತ್ತಿದೆ. ರಾಜ್ಯ ಸರ್ಕಾರವು ಹುಬ್ಬಳ್ಳಿ ಅಂಕೋಲಾ ರೈಲ್ವೆಗೆ ಸಹಕಾರವಲ್ಲ, ಹೇಳಿದ್ದಕ್ಕೆ ಕೈಜೋಡಿಸಿದರೆ ಸಾಕಾಗಿದೆ. ದಾರಿಯಲ್ಲಿ ಹೋಗುವವನು ಅಪ್ಪ ಅಂದರೆ ಯಾರಿಗೆ ಹುಟ್ಟಿಯೋ ಮಗನೇ ಎನ್ನುವಂತೆ ಆಗಿದೆ ಎಂದು ವ್ಯಂಗ್ಯವಾಡಿದರು. ಮಲೆನಾಡು ಮತ್ತು ಬಯಲು ಸೀಮೆಯನ್ನ ಜೋಡಿಸುವ ಉದ್ದೇಶದಿಂದ ತಾಳಗುಪ್ಪ ಸಿರಸಿ ಹುಬ್ಬಳ್ಳಿ 158 ಕಿಲೋಮೀಟರ್ ಉದ್ದದ ಹೊಸ ಮಾರ್ಗವು ರೈಲ್ವೆ ಮಂಡಳಿಯಲ್ಲಿ ಅನುಮೋದನೆಯಾಗಿದ್ದು, ಸಚಿವ ಸಂಪುಟದಲ್ಲಿ ಅನುಮೋದನೆಯಾಗಬೇಕಿದೆ. ಈ ಯೋಜನೆ ಮತ್ತು ತಾಳಗುಪ್ಪ ಹೊನ್ನಾವರ ಹೊಸ ಮಾರ್ಗಕ್ಕೆ ಒಟ್ಟು ಸುಮಾರು 21,000 ಕೋಟಿ ಖರ್ಚು ಮಾಡಲಾಗುತ್ತಿದೆ. ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ, ಮುರುಡೇಶ್ವರ, ಗೋಕರ್ಣ ಮತ್ತು ಹೊನ್ನಾವರ ರೈಲ್ವೆ ನಿಲ್ದಾಣಗಳ ಆಧುನೀಕರಣ ಕಾಮಗಾರಿ ಪ್ರಾರಂಭವಾಗಿದೆ ಎಂದರು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹುಬ್ಬಳ್ಳಿ ಅಂಕೋಲಾ ನಡುವಿನ 164 ಕಿಲೋಮೀಟರ್ ಉದ್ದದ ನೂತನ ರೈಲು ಯೋಜನೆಯನ್ನು 16,500 ಕೋಟಿ ವೆಚ್ಚದಲ್ಲಿ ರೈಲ್ವೆ ಇಲಾಖೆ ವತಿಯಿಂದ ಮಾಡಲಾಗುತ್ತಿದೆ. ಈಗಾಗಲೇ ಸರ್ವೆ, ಡಿಪಿಆರ್, ಫಾರೆಸ್ಟ್ ಕ್ಲಿಯರೆನ್ಸ್ ಕೂಡ ಮುಕ್ತಾಯಗೊಂಡಿದ್ದು, ವನ್ಯಜೀವಿ ಕ್ಲಿಯರೆನ್ಸ್ ಬಾಕಿ ಇದೆ. ಇನ್ನು 5-6 ತಿಂಗಳಿನೊಳಗೆ ಇದಕ್ಕೆ ಪರಿಹಾರ ಸಿಗುವ ನಿರೀಕ್ಷೆ ಇದೆ. ಈ ಯೋಜನೆಯಿಂದ ಪಶ್ಚಿಮ ಘಟ್ಟಗಳಿಗೆ ಯಾವುದೇ ರೀತಿಯಲ್ಲಿ ಅನಾನುಕೂಲವಾಗುವುದಿಲ್ಲ ಎಂದು ಅವರು ಸುಮಾರು 1997-98ರಲ್ಲಿ ಆರಂಭಿಸಿದ ಹುಬ್ಬಳ್ಳಿ ಅಂಕೋಲಾ ರೈಲ್ವೆ ಯೋಜನೆ ಕಲಘಟಗಿಯವರೆಗೆ ಮಾಡಲಾಗಿದ್ದು, ಕೆಲವು ಕಾರಣಗಳಿಂದ ನಿಂತು ಹೋಗಿದ್ದು, ಈ ಯೋಜನೆಗೆ 2,530 ಎಕರೆ ಜಾಗ ಬೇಕಿದೆ ಎಂದರು. ಕೊಂಕಣ ರೈಲ್ವೆ ವಿಲೀನ ಪ್ರಕ್ರಿಯೆ ಚರ್ಚೆಯ ಹಂತದಲ್ಲಿದ್ದು, ಅವುಗಳ ಆಗುಹೋಗುಗಳ ಬಗ್ಗೆ ಚರ್ಚಿಸಲಾಗುತ್ತಿದೆ. ರೈಲ್ವೆಯ ಬಹುತೇಕ ರೈಲು ನಿಲ್ದಾಣಗಳು ಆಧುನೀಕರಣಗೊಳ್ಳುತ್ತಿದ್ದು, ಕೊಂಕಣ ರೈಲ್ವೆ ನಿಲ್ದಾಣಗಳನ್ನು ಆಧುನೀಕರಣ ಮಾಡಲು ಕ್ರಮ ಕೈಗೊಳ್ಳಲಾಗಿದೆ. ದಾಂಡೇಲಿ ಅಂಬೇವಾಡಿಗೆ ಮುಂದಿನ ತಿಂಗಳಿನಿಂದ ರೈಲ್ವೆ ಸಂಚಾರ ಪ್ರಾರಂಭಿಸಲಾಗುವುದು ಎಂದರು.
ಮೊದಲು ಹೇಳ್ತಾರೆ, ನೀವು ತಗೊಂಡ್ರೆ ಸಾಕಪ್ಪ ಅಂತ ಇದ್ರು. ಇವಾಗ ಮೋದಿ ಸರ್ಕಾರ ಬಂತಲ್ಲ, ಹೈ ಕ್ಲಾಸ್ ಕೆಲಸ ಆಗ್ತಾ ಇದೆ, ಅವ್ರ ಹತ್ರ ದುಡ್ಡಿಲ್ಲ, ನಾವು ಕೊಟ್ಟಿರೋ ದುಡ್ಡು ಕೊಡಿ ಅಂತ ಅಂತಾರೆ. ಮೊದಲು ನೀವು ತಗೊಂಡ್ರೆ ಸಾಕು ಅಂತ ಇದ್ರು. ಏನು ಅಭಿವೃದ್ಧಿ ಮಾಡಕ್ ಆಗ್ತಾ ಇಲ್ಲ. ಆದ್ರೂ ಕೂಡ ನಾವೇನೆ ಆ ಕೋವಿಡ್ ಸಂದರ್ಭದಲ್ಲಿ 500 ಕೋಟಿ ರೂಪಾಯಿನ ನಮ್ಮ ರೈಲ್ವೆ ಬೋರ್ಡ್ ಕೊಟ್ಟು ಈ ಕೆಲವನ್ನು ಒಂದಲ್ಲ ಒಂದು ಮಾಡ್ತಾ ಇದ್ದೀವಿ. ಕೊಂಕಣ ರೈಲ್ವೆ ಇವತ್ತು ಮೊದಲಿಗಿನ ಒಂದು ಹಂತದಲ್ಲಿ ಕೆಲಸ ನೀಟಾಗಿ ಆಗ್ತಾ ಇದೆ, ಮತ್ತೆ ಯಾವುದೇ ಅಂತ ಅಡೆತಡೆಗಳಿಲ್ಲ. ಆದ್ರೆ ತುಂಬಾ ವರ್ಷದ ಯೋಜನೆ ಹೆಂಗಿತ್ತು ಹಂಗೆ ಇರಬಾರ್ದು. ಎಲ್ಲಾ ಕಡೆಯಲ್ಲೂ ಕೂಡ ಫಸ್ಟ್ ಕ್ಲಾಸ್ಗೆ ಆಧುನೀಕರಣ ಆಗ್ತಾ ಇದೆ, ಎಲ್ಲ ವ್ಯವಸ್ಥೆಗಳಾಗ್ತಾ ಇದೆ. ಇದು ಕೂಡ ಅಭಿವೃದ್ಧಿ ಆಗ್ಬೇಕು ಅನ್ನೋದು ವೈಯಕ್ತಿಕವಾಗಿ ನನ್ನ ಬಯಕೆಯೂ ಕೂಡ ಆಗಿದೆ. 1 ವರ್ಷ 5 ತಿಂಗಳಾಯ್ತು ನಾನು ಮಂತ್ರಿಯಾಗಿ. ಸುಮಾರು 23-24 ರಾಜ್ಯಗಳೆಲ್ಲ ಸುತ್ತಾಡಿದ್ದೀನಿ. ಅದರಲ್ಲೂ ವಿಶೇಷವಾಗಿ ನಾರ್ತ್ ಈಸ್ಟರ್ನ್ ಸ್ಟೇಟ್ ಇರ್ಬೋದು, ಭಾರತ ದೇಶದ ಎಲ್ಲಾ ಭಾಗಗಳಲ್ಲೂ ಕೂಡ ಸುತ್ತಾಡಿದ್ದೀವಿ. ರೈಲ್ವೆ ಇಲಾಖೆ ಯಾವುದೇ ರಾಜ್ಯಕ್ಕೆ ಒಂದು ಸಣ್ಣ ಅಪಚಾರ ಕೂಡ ಆಗದಾಗೆ ದೇಶ ಅಭಿವೃದ್ಧಿ ಆಗ್ಬೇಕಾದ್ರೆ ರಾಜ್ಯ ಅಭಿವೃದ್ಧಿ ಆಗ್ಬೇಕು, ರಾಜ್ಯ ಆಗ್ಬೇಕಾದ್ರೆ ಜಿಲ್ಲೆ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ರಾಷ್ಟ್ರದ ಪ್ರಧಾನಮಂತ್ರಿಗಳು ಎಲ್ಲವನ್ನು ಕೂಡ ಮಾಡಿಸ್ತಾ ಇದ್ದಾರೆ. ನಾವು ಅದಕ್ಕೆ ಕಾರ್ಯೋನ್ಮುಖರಾಗ್ತಾ ಇದ್ದೀವಿ. ರಾಜ್ಯ ಸರ್ಕಾರ ಸಹಕಾರ ಅಲ್ಲ, ನಾವು ಹೇಳಿದ್ದು ಕೆಲವು ಕೊಟ್ಟು ಕೈ ಜೋಡಿಸೋದು ಸಾಕಾಗಿದೆ. ಈ ರಾಜ್ಯ ಸರ್ಕಾರ ಹೆಂಗಿದೆ ಅಂತ ನಿಮಗೆ ಗೊತ್ತಿದೆ. ಏನು ಯಾತ್ರು ಇಲ್ಲ, ಯಾತ್ರು ಇಲ್ಲ, ಸಾರಿ ಲೋಕನ ಅಪ್ಪ ಅಂದ್ರೆ ಯಾರು ಗುರ್ತ ಮಗನೇ ಅನ್ನೋದಾಗಿದೆ ಪರಿಸ್ಥಿತಿ ಅವ್ರ ಕತೆ. ಯಾವ ಸರ್ಕಾರ ಎಲ್ಲಿದೆ ಏನಿದೆ ಅಂತೇನು ಒಂದು ಹೈಕಮಾಂಡು ಕೇಳೋರಿಲ್ಲ, ಹೇಳೋರಿಲ್ಲ, ಅಪ್ಪ ಅಮ್ಮ ಇಲ್ಲ, ಏನು ಇಲ್ಲದೆ ಇರೋ ಸಂದರ್ಭದಲ್ಲಿ ನಾನು ಅವ್ರ ಮೇಲೆ ಡಿಪೆಂಡ್ ಆದ್ರೆ ಏನು ಕೆಲಸ ಆಗೋಲ್ಲ. ಅದಕ್ಕೆ ನಾವೇನ್ ಮಾಡ್ತಾ ಇದೀವಿ, ನಮ್ಗೆ ಏನೇನ್ ಸಾಧ್ಯ ಇದೆಯೋ ಅದನ್ನ ಮಾಡ್ತಕ್ಕಂಥ ಕೆಲಸವನ್ನ ಅವ್ರಿಗೆ ಬಾಯಿಗೆ ಮೂಳೆ ಇಲ್ಲದ ನಾಲಿಗೆ, ಎಲುಬಿಲ್ಲದ ನಾಲಿಗೆ ಅಂತ ಏನು ಅಂತಾರೆ. ಆ ನಾಲಿಗೆ ಎಲ್ಲರಿಗೂ ಅಷ್ಟೇ, ನಮಗೂ ಅಷ್ಟೇ, ನಿಮ್ಗೂ ಅಷ್ಟೇ. ನಾಲಿಗೆ ಮೂಳೆ ಇದೆಯಾ? ನಮ್ಮ ನಾಲಿಗೆನ ಯಾವ ರೀತಿ ಹದ್ಬಸ್ತಲ್ಲಿ ಇಟ್ಕೋಬೇಕು, ಇಟ್ಕೋಬೇಕಾಯ್ತದೆ. ಏನಾಗಿದೆ ದುರಂತ, ಯಾವುದೇ ಮಾಡ್ಲಿ, ತಾವು ಮಾಡಿರೋ ತಪ್ಪುಗಳನ್ನ ಒಪ್ಕೊಂಡು ಸರ್ ಮಾಡಿ ಜನಾದೇಶ ಸಾಹೇಬ್ರೆ ಮ್ಯಾಂಡೇಟ್ ಕೊಟ್ರು 140 ಸೀಟು. ನಿಮ್ಮ ಮನೆ ಕಾನಾಗ ಏನ್ ಮಾಡ್ತಾ ಇದ್ದೀರಿ ನೀವು? ನಾವ್ ಏನ್ ಮಾಡ್ತಾ ಇದ್ದೀರಿ? ನೀವೇನು ಮಾಡ್ತಾ ಇಲ್ಲ. ಅದಾಗ್ಬಾರ್ದು. ಇಟ್ಕೊಳ್ಳೋದೆಲ್ಲ ಸೇರ್ಕೊಬಿಟ್ಟು ನನ್ನ ಜೊತೆ ನಾನು ಸಿದ್ದರಾಮಯ್ಯನವರು ಹಿಂದೆ 94, 95, 96, 99ರವರೆಗೂ ನಾವೆಲ್ಲರೂ ಕೂಡ ಒಟ್ಟಿಗೆ ಮಂತ್ರಿ ಆಗಿದ್ದವರು. ಅವತ್ತಿನ ಸಿದ್ದರಾಮಯ್ಯನವರು ಗಾಳಿ ಕೂರ್ಬಿಟ್ಟವ್ರೆ. ಅಧಿಕಾರದ ಕುರ್ಚಿ ಬೇಕಾಗಿದೆ, ಒಂದು ಪಾಪದ ಕೂಡ ತುಂಬಿದೆ. ಜಡತ್ವ ಸರ್ಕಾರ, ಏನು ಸ್ವಲ್ಪವೂ ಕೂಡ ಕನ್ಸರ್ನ್ ಇಲ್ಲದೆ ಇರತಕ್ಕಂಥ ಈ ಸಿದ್ದರಾಮಯ್ಯನವ್ರ ಸರ್ಕಾರದಿಂದ ನಾವು ಕೂಡ ಏನು ಮಾತಾಡೋ ಪರಿಸ್ಥಿತಿ ಇಲ್ಲ. ಹಂಗಾಗೋದಕ್ಕಿಂತ ಹೆಚ್ಚಾಗಿ ಇದು ಗೌರವ ತರ್ತಕ್ಕಂಥ ರಾಜಕಾರಣಿಗಳಾದವ್ರಿಗೆ ಒಂದು ಪೈಸದ್ದು ಕೂಡ ಗೌರವ ಇಲ್ಲ ಅನ್ನೋ ಮಟ್ಟಕ್ಕೆ ಬಂದಿದೆ.
Canara Plus News, Karwar.